ನಮಸ್ಕಾರ, ಹೆಲ್ದಿ ಫುಡ್ ಸೆಗ್ಮೆಂಟ್ ಅಲ್ಲಿ ನಾನು ಡಾಕ್ಟರ್ ಭಾವನಾ ಪ್ರಕಾಶ್, ಆಯುರ್ವೇದ ವೈದ್ಯೆ. ಇವತ್ತು ನಾನು ತೋರಿಸ್ಕೊಡ್ತಾ ಇರೋಂಥ ರೆಸಿಪಿ savakki biryani. ಬಿರಿಯಾನಿ ಅಂದ್ರೆ ಯಾರಿಗ್ ಬಾಯಲ್ಲಿ ನೀರು ಬರಲ್ಲ ಹೇಳಿ? ಡಯಾಬಿಟಿಕ್ ಪೇಷಂಟ್ಸ್ಗೆ ಏನಾದರೂ ಬಿರಿಯಾನಿ ಇಷ್ಟ ಅಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಅವ್ರೇನಾದ್ರೂ ಕಾನ್ಶಿಯಸ್ ಆಗಿ ಬಿರಿಯಾನಿ ಇಷ್ಟ ಇದ್ದು ತಿನ್ನೋದನ್ನ ಬಿಡಬೇಕಾಗಿರೋ ಸಂದರ್ಭ ಕೂಡ ಬರುತ್ತೆ. ಯಾಕೆ ಅಂದ್ರೆ ರೈಸ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದಕ್ಕೊಂದು ಉತ್ತಮ ಸಬ್ಸ್ಟಿಟ್ಯೂಟ್ savakki biryani. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ಸಾವಕ್ಕಿ, ಅಡಿಗೆ ಎಣ್ಣೆ, ಚಕ್ಕೆ, ಮರಾಠಿ ಮೊಗ್ಗು, ಲವಂಗ, ಹಸಿಮೆಣಸಿನಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪುದೀನ, ಏಲಕ್ಕಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಉಪ್ಪು. ನಾನು ಆಯ್ಕೆ ಮಾಡಿರುವಂತಹ ರೆಸಿಪಿ ಸಾವಕ್ಕಿ ಬಿರಿಯಾನಿಯಲ್ಲಿ ನಾನು ಮೇಯ್ನ್ ಇಂಗ್ರೀಡಿಯೆಂಟ್ ಆಗಿ ಸಾವಕ್ಕಿನ ತಗೊಂಡಿದ್ದೀನಿ. ಯಾಕೆ ಅಂದ್ರೆ ಇದು ಎಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾ ಸಹಾಯಕಾರಿಯಾಗಿದೆ. ಯಾಕಂದ್ರೆ ಇದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಆ್ಯಂಡ್ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಜನರಲಿ ಆರ್ಗ್ಯಾನಿಕ್ ಸ್ಟೋರ್ಸಲ್ಲೆಲ್ಲ ಸಿರಿಧಾನ್ಯಗಳದೇ ಟ್ರೆಂಡ್ ಆಗ್ಬಿಟ್ಟಿದೆ. ಹಾಗಾಗಿ ಆಯುರ್ವೇದದಲ್ಲೂ ಕೂಡ ಇದನ್ನ ಉಲ್ಲೇಖ ಮಾಡಿದ್ದಾರೆ. ತೃಣಧಾನ್ಯ ವರ್ಗ ಅಂದ್ರೆ ಗ್ರಾಸ್ ಲೈಕ್ ಪ್ಲಾಂಟ್ಸ್ ಅದ್ರ ವರ್ಗಕ್ಕೆ ಈ ಸಿರಿಧಾನ್ಯಗಳನ್ನ ಸೇರಿಸಿದ್ದಾರೆ. ಸೊ savakki biryani ಮಾಡೋದು ಹೇಗೆ ಅಂತ ನೋಡೋಣ. savakki biryani ಮಾಡೋದಕ್ಕೆ ನಾವು ಮೊದಲಿಗೆ ಕುಕ್ಕರ್ ತಗೊಳ್ತಾ ಇದ್ದೀವಿ. ಸೊ ಸ್ಟವ್ ಮೇಲೆ ಕುಕ್ಕರ್ನ ಪ್ಲೇಸ್ ಮಾಡಿ ಅದು ಹೀಟ್ ಆಗೋದಕ್ಕೆ ಬಿಡೋಣ. ನಂತರದಲ್ಲಿ ಆಯಿಲ್ ಹಾಕೋಣ. ಸೊ ಸಾವಕ್ಕಿ ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಏನೇನು ಅಂದ್ರೆ ಇದು ಪಿತ್ತದೋಷ ಹಾಗೆ ಕಫದೋಷನ ಬ್ಯಾಲೆನ್ಸ್ ಮಾಡುತ್ತೆ. ಎಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ಸ್ ಮತ್ತೆ ಒಬೆಸಿಟಿ ಪೇಷಂಟ್ಸ್ ಅಲ್ಲಿ ಕ್ಲೇದ ಅಂಶ ಜಾಸ್ತಿ ಇರುತ್ತೆ. ಈ ಕ್ಲೇದ ಅಂಶನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಈ ಸಾಮೆ ಅಕ್ಕಿ ಹೆಲ್ಪ್ ಮಾಡುತ್ತೆ. ಸೊ ಈಗ ಕುಕ್ಕರ್ ಕಾದಿದೆ. ಒಂದ್ ಎರಡು ಚಮಚದಿಂದ ಮೂರು ಚಮಚದಷ್ಟು ಆಯಿಲ್ ಹಾಕೋಣ. ಸೊ ಸ್ಪೈಸಸ್ ಆಗಿರುವಂತ ಚಕ್ಕೆ, ಲವಂಗ, ಹೂವು ಎಲ್ಲ ತಗೊಂಡಿದ್ದೀನಿ. ಇದನ್ನ ಒಗ್ಗರಣೆಗೆ ಹಾಕಿದ್ರೆ ಅದ್ರ ಸತ್ವ ನೀಟಾಗಿ ಬಿಟ್ಕೊಳ್ಳುತ್ತೆ. ಅದು ಪ್ರಾಸೆಸ್ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ. ಆಯಿಲ್ ಹೀಟ್ ಆಗುವಾಗಲೇ ಇದನ್ನೆಲ್ಲ ಹಾಕೊಂಡ್ಬಿಡೋಣ. ಒಂದು ಒಂದು ಇಂಚಷ್ಟು ಚಕ್ಕೆ ತಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಲವಂಗ ತಗೊಳ್ತಾ ಇದ್ದೀನಿ. ಒಂದು ಏಲಕ್ಕಿ, ಒಂದು ಹೂವು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆಯಲ್ಲಿ ಸ್ಪೈಸಸ್ ಎಲ್ಲ ಹಾಕಿರೋದ್ರಿಂದ ಅದು ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹೆಚ್ಚಿಟ್ಟಿರುವಂತ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ.
ನಾನಿಲ್ಲಿ ಒಂದು ಈರುಳ್ಳಿನ ಫೈನ್ ಆಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಬೇಕಾಗತ್ತೆ. ಈಗ ನಾವು ಹೆಚ್ಚಿಟ್ಕೊಂಡಿರುವಂತ ಒಂದು ಟೊಮೆಟೊನ ಆಡ್ ಮಾಡ್ಕೊಳ್ಳೋಣ. ಟೊಮೆಟೊ ಹಾಕಿದಾಗ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಆಡ್ ಮಾಡೋದ್ರಿಂದ ಟೊಮೆಟೊ ಬೇಗ ಬೇಯುತ್ತೆ. ಸೊ ಸಾಮೆ ಅಕ್ಕಿ ಅಂತ ಕರಿತೀರಾ, ಅಕ್ಕಿಲಿ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಇರುತ್ತಲ್ವಾ ಅಂತ ಕೇಳ್ತೀರಾ. ಸೊ ಜನರಲಿ ಶಾಲಿ ಟೈಪ್ ಆಫ್ ಅಕ್ಕಿಯಲ್ಲಿ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆ ತರದ ಅಕ್ಕಿ ಸೇವನೆ ಮಾಡೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ಸ್ ಕ್ವಿಕ್ ಆಗಿ ಸ್ಪೈಕ್ ಆಗ್ಬಿಡುತ್ತೆ. ಬಟ್ ಈ ಸಿರಿಧಾನ್ಯಗಳನ್ನ ಯೂಸ್ ಮಾಡೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ಸ್ ಕ್ವಿಕ್ ಆಗಿ ಜಾಸ್ತಿ ಆಗೋದನ್ನ ತಡಿಬಹುದು. ಸೊ ಟೊಮೆಟೊ ಕೂಡ ಬೆಂದಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರುವಂತಹ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಳ್ಳೋಣ. ಈ ಪುದೀನ ಮತ್ತೆ ಸ್ಪೈಸಸ್ ಎಲ್ಲ ಹಾಕಿದೀವಲ್ಲ, ಇದೆಲ್ಲ ನಮಗೆ ಅಪೆಟೈಸರ್ಸ್ ಆಗಿ ಆಕ್ಟ್ ಮಾಡುತ್ತೆ. ಸೊ ಬಿರಿಯಾನಿ ಆಗೋದ್ರೊಳಗೆ ಸೊ ಈಗ ಇದು ನೀಟಾಗಿ ಫ್ರೈ ಆಗ್ತಾ ಇದೆ. ಒಂದು ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆಡ್ ಮಾಡೋಣ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಮ್ಮ ಡೈಜೆಷನ್ ಅಲ್ಲಿ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇನ್ ನಿಮಗೇನಾದ್ರೂ ಇಂಡೈಜೆಷನ್ ಆಗಿದ್ರೆ ಡ್ರೈ ಜಿಂಜರ್ ಪೌಡರ್ನ ಹನಿ ಜೊತೆ ಮಿಕ್ಸ್ ಮಾಡಿ ಸೇವನೆ ಮಾಡೋದ್ರಿಂದ ಇಂಡೈಜೆಷನ್ ಕೂಡ ನಿವಾರಣೆ ಆಗುತ್ತೆ. ಸೊ ಸ್ಪೈಸಸ್ಸು, ಪುದೀನ ಅಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಆಗಿ ಒಳ್ಳೆ ಫ್ರೇಗ್ರೆನ್ಸ್ ಬರ್ತಾ ಇದೆ. ಜನರಲಿ ನಾವು ರೈಸ್ ಐಟಮ್ಸ್ ಏನಾದ್ರೂ ಪ್ರಿಪೇರ್ ಮಾಡ್ಬೇಕಾದ್ರೆ ಒಂದು ಲೋಟ ಅಕ್ಕಿ ತಗೊಂಡ್ರೆ like one is to two ರೇಷಿಯೋದಲ್ಲಿ ನಾವು ನೀರು ತಗೊಳ್ತೀವಿ. ಬಟ್ ಸಿರಿಧಾನ್ಯಗಳು ಅಂತ ಬಂದಾಗ ರೇಷಿಯೋ ಆಫ್ ವಾಟರ್ ಅಕ್ಕಿ ಒಂದ್ ಕಪ್ ಇದ್ರೆ ನಾಲ್ಕು ಕಪ್ನಷ್ಟು ನೀರ್ ಹಾಕೋಬೇಕಾಗುತ್ತೆ. ಸೊ ಒನ್ is to four ರೇಷಿಯೋದಲ್ಲಿ ನಾವು ನೀರ್ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ನಷ್ಟು ಸಾಮೆ ಅಕ್ಕಿ ತಗೊಂಡಿದ್ದೀನಿ. ಈಗ ನಾನು ನಾಲ್ಕು ಕಪ್ನಷ್ಟು ನೀರ್ ಹಾಕ್ತಾ ಇದ್ದೀನಿ. ಇದ್ರಲ್ಲಿ ನಾನು ಆಲ್ರೆಡಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿಲ್ಲ. ಎರಡರಲ್ಲಿ ಒಂದಾದ್ರೂ ಯೂಸ್ ಮಾಡ್ಕೊಳ್ಬೋದು. ಇದನ್ನ ನೀಟಾಗಿ ಸ್ಟರ್ ಮಾಡೋಣ.
ಇದಕ್ಕೆ ನಾನು ಒಂದು ಚಮಚದಷ್ಟು ಪುಡಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಸಾಮೆ ಅಕ್ಕಿನ ಹೀಗೆ ಡೈರೆಕ್ಟಾಗೂ ಹಾಕ್ಬೋದು ಅಥವಾ ಮುಂಚಿತವಾಗಿ ಸೋಕ್ ಮಾಡಿಟ್ಕೊಂಡು ಹಾಕ್ಬೋದು. ಸೋಕ್ ಮಾಡಿಟ್ರೆ ಬೇಗ ಬೇಯುತ್ತೆ. ಈಗ ಸಾಮೆ ಅಕ್ಕಿ ಹಾಕ್ಬಿಟ್ಟು ಸ್ಟಿರ್ ಮಾಡ್ತಾ ಇದ್ದೀನಿ. ಮಸಾಲ ಐಟಮ್ಸ್ ಎಲ್ಲ ಡ್ರೈ ಆಗಿ ಹಾಕಿರೋದ್ರಿಂದ ಸೊ ಇದು ತುಂಬಾ ಲೈಟ್ ಆಗಿರುತ್ತೆ, ಹಾಗಾಗಿ ಡೈಜೆಷನ್ಗೂ ತುಂಬಾ ಈಸಿ ಆಗುತ್ತೆ. ಈಗ ಸ್ಟರ್ ಮಾಡಿ ಎಲ್ಲ ರೆಡಿ ಆಗಿದೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೋರ್ ವಿಷಲ್ಸ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡೋಣ. ಈಗ ಸ್ಟೀಮ್ ಎಲ್ಲ ಹೋಗಿ ಕುಕ್ಕರ್ ತಣ್ಣಗಾಗಿದೆ. savakki biryani ಹೇಗಾಗಿದೆ ಅಂತ ನೋಡೋಣ. ಈಗ ಬಿರಿಯಾನಿ ಕಂಪ್ಲೀಟ್ ಆಗಿದೆ. ಇದನ್ನ ನೀಟಾಗಿ ಸ್ಟರ್ ಮಾಡ್ಕೊಳ್ಳೋಣ. ಇದ್ರ ಕನ್ಸಿಸ್ಟೆನ್ಸಿ ಸ್ವಲ್ಪ ವಾಟರಿನೇ ಇರುತ್ತೆ, ಯಾಕಂದ್ರೆ ಅದು ನೀಟಾಗಿ ಬಾಯ್ಲ್ ಆಗೋದಕ್ಕೋಸ್ಕರ ನೀರ್ನ ಜಾಸ್ತಿ ಹಾಕಿರ್ತೀವಿ, ಹಾಗಾಗಿ ಕನ್ಸಿಸ್ಟೆನ್ಸಿ ವಾಟರೇ ಇರುತ್ತೆ. ಇದನ್ನ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಕನ್ಸಿಸ್ಟೆನ್ಸಿ ವಾಟ್ರಿ ಇದ್ರೂ ಕೂಡ ಇದ್ರ ಫ್ಲೇವರ್ ಬಿರಿಯಾನಿ ರೀತಿನೇ ಇರುತ್ತೆ. ಹಾಗಾಗಿ ನೀವು ಡಯಟಲ್ಲಿ ಇದ್ದು ಬಿರಿಯಾನಿ ಫ್ಲೇವರ್ ಏನಾದ್ರು ಸವಿಬೇಕು ಅಂತಂದ್ರೆ this is the better option. ರೈಸಿಂದ ಮಾಡಿರೋ ಬಿರಿಯಾನಿಗೆ ಸಬ್ಸ್ಟಿಟ್ಯೂಟ್ ನೀವೇನಾದ್ರು ಹುಡುಕ್ತಾ ಇದ್ರೆ savakki biryani ಒಂದು ಬೆಸ್ಟ್ ಆಪ್ಷನ್. savakki biryani ಸವಿಯಲು ಸಿದ್ಧವಾಗಿದೆ. ಇದನ್ನ ನೀವು ಟ್ರೈ ಮಾಡಿ ಹೆಲ್ದಿಯಾಗಿರಿ.